Coming Saturday for 11th, 6:30 shows booking open ಆಗುತ್ತೆ. ಆಲ್ಮೋಸ್ಟ್ ಆಲ್ ಮೇನ್ ಸೆಂಟರ್ಸಲ್ಲಿ ಅರ್ಲಿ ಮಾರ್ನಿಂಗ್ ಶೋಸ್ ಇರುತ್ತೆ. This is especially for fans to celebrate. ಯಾಕೆ ಅಂತಂದರೆ ಅವರು ಆಲ್ರೆಡಿ ರಿಕ್ವೆಸ್ಟ್ ಬರ್ತಾ ಇದೆ ನಮಗೆ, 12 ಓ ಕ್ಲಾಕ್ ಶೋ ಬೇಕು, 4 ಓ ಕ್ಲಾಕ್ ಶೋ ಬೇಕು ಅಂತ. So because of permissions issue, we are starting from 6:30. So ಇದು ಫ್ಯಾನ್ಸ್ಗೆ I hope ತುಂಬ ಖುಷಿ ಕೊಡುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಮ್ಮ ಈ ಸಿನಿಮಾ ತುಂಬ ಒಂದು ಜವಾಬ್ದಾರಿ. ಯಾಕೆ ಅಂತಂದರೆ we have to reach maximum number of people and one of the best dates. ಯಾಕಂದರೆ this is a long weekend. Friday 12th release ಇತ್ತು ಬಿಫೋರ್. ಸರ್ ನಾವೆಲ್ಲ ಡಿಸ್ಕಸ್ ಮಾಡಿ ಒನ್ ಡೇ ಅರ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಲಾಂಗ್ ವೀಕೆಂಡ್ 4 ಡೇಸ್ ಇದ್ದರೆ ಕಲೆಕ್ಷನ್ಸ್ ವೈಸ್ ಆಗಲಿ, ಸೊ ಆಡಿಯನ್ಸ್ಗಾಗಲಿ it will be ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. So let's see all of you on 11th in theatres. Thank you.
Yes, Supreeth sir, thank you so much. ಇದೀಗ ಪ್ರಕಾಶ್ ವೀರ್ ಸರ್ ಹಾಗೂ ತಶ್ವಿನಿ ವೀರ್ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬಂದು ಒಂದು ಬೊಕ್ಕೆ ಕೊಡು.
Thank you very much. Supreeth ಅವರ ಜರ್ನಿ ತುಂಬ ವರ್ಷದಿಂದ ನನ್ನ ಜೊತೆ, 2-3 ಇಯರ್ಸ್ ಆಯಿತು. Very good friend and well wisher. ಹಾಗೆ ಗಂಗಾಧರ್ ಅವರು ನನಗೆ ಮೊದಲು ನನ್ನ ಖುಷಿ ಸಿನಿಮಾ ನನಗೆ ಅವ್ರು ಗೊತ್ತು, ಪರಿಚಯ. ಹಾಗಾಗಿ ನಾವು ಸಿನಿಮಾ ನಾವೇ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಬಂದಾಗ ಆ್ಯಕ್ಚುಲಿ ಬಂದರು ಸುಪ್ರೀತ್ ಅವರು, ಇಲ್ಲ ಸರ್, ನಾವು ಕಂಪ್ಲೀಟ್ ಸೆಟಪ್ ನಾವು ಮಾಡ್ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಪೋಸ್ಟ್ ಪ್ರೊಡಕ್ಷನ್ ಬ್ಯುಸಿ ಆಗಿರಿ, ನಾನು ಪಿಕ್ಚರ್ ನೋಡ್ಕೊಳ್ತೀನಿ. ಯಾಕಂದರೆ ನಮಗೆ ಅವ್ರು ಮೋರ್ ದನ್ ಎನಿಥಿಂಗ್ ಅವ್ರು ದರ್ಶನ್ ಅವರ ಬಹುದೊಡ್ಡ fan. Actually is a very very big fan of Darshan. ಆಮೇಲೆ ಅವರು ದರ್ಶನ್ ಸಿನಿಮಾಗಳ ಬಗ್ಗೆ ಅವ್ರು ಮಾತಾಡೋದು ಕೇಳ್ತಿದ್ರೆ ನಮಗೆ ತುಂಬಾ ಒಂದು ಎಂಥೂಸಿಯಾಸಮ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅವ್ರು ಹೇಳಿದ ಹಾಗೆ ಅವ್ರ ಪ್ರಿಡಿಕ್ಷನ್ಸ್ ಆಗಲಿ, ಅವ್ರ ಕೈಲಿ ಜನ ಬರೋ ರೀತಿ ಆಗಲಿ, ಅದನ್ನ ಅವ್ರ ಬಾಯಲ್ಲೇ ಕೇಳಬೇಕು ಅವ್ರು ಎಕ್ಸ್ಪ್ಲೇನ್ ಮಾಡೋಣ. ಸೊ ಹಾಗಾಗಿ ಅವರು ತುಂಬಾ ಪ್ಯಾಷನೆಟ್ ಆಗಿ ಈ ಸಿನಿಮಾನ ಆಕ್ಚುಲಿ ಸೆಟಪ್ ಎಲ್ಲ ಮಾಡ್ತಾರೆ. So thank you so much Supreeth. Gangadhar ಅವ್ರು ಬಂದಿಲ್ಲ, ತಿಳಿಸ್ಬಿಡಿ ಅವ್ರಿಗೆ. But thank you so much Supreeth, thank you very much.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಪ್ರಕಾಶ್ ಸರ್ ಆ್ಯಂಡ್ ತಶ್ವಿನಿ ಮ್ಯಾಮ್ ಅವರು ನನಗೆ ಮೊದಲನೇ ಸೀರಿಯಲ್ ಸಹಿತ ಅವರೇ ನನ್ನ ಲಾಂಚ್ ಮಾಡಿದ್ದು ನಿನಗಾಗಿ ಸೀರಿಯಲಲ್ಲಿ ವಜ್ರೇಶ್ವರಿ ಪಾತ್ರದಲ್ಲಿ. So this is very special for me. ಪಾತ್ರದ ಬಗ್ಗೆ ನಾನು ಹೇಳಲ್ಲ, but it's a very interesting ಪಾತ್ರ ನನಗೆ. ನನ್ನ ಮೊದಲನೇ ಪಾತ್ರ, it be very very special for me forever. Really looking forward. ಎಲ್ಲನೂ ಇಲ್ಲಿ ನೋಡ್ತಾ ಇದ್ರೆ ಎಕ್ಸೈಟ್ ಆಗ್ತಿದೆ. I am looking forward to watch Devil, and of course ಎಲ್ಲ ಕರ್ನಾಟಕದ ಜನತೆ ವೇಟ್ ಮಾಡ್ತಾ ಇದೆ. ಹಾಗೆ ನಾವು ಡೆವಿಲ್ ನೋಡೋದಕ್ಕೆ ಕಾಯ್ತಾ ಇದ್ದೀವಿ.
Thank you, thank you so much Sonia ma'am. Yuvraj ಅವರೇ, ಪ್ರತಿಯೊಬ್ಬರಿಗೂ ತಮ್ಮ ಮೊದಲನೇ ಸಿನಿಮಾ ಇಂಟ್ರೊಡ್ಯೂಸ್ ಯಾವುದ್ರಲ್ಲಿ ಆಗ್ತೀವಿ ಅನ್ನೋ ಆಸೆ, ಕುತೂಹಲ ಎಲ್ಲವೂ ಇರುತ್ತೆ. The devil ಮೂಲಕ ಒಂದು ಭರ್ಜರಿ ಓಪನಿಂಗ್ ನಿಮಗೆ ಸಿಗ್ತಾ ಇದೆ. So we are introducing Yuvraj. Heartly welcome Namma Kannada ಚಿತ್ರರಂಗಕ್ಕೆ ಯುವರಾಜ್ ಅವರೇ. ನಿಮ್ಮ ಪಾತ್ರದ ಬಗ್ಗೆ ಅಥವಾ ಡೆವಿಲ್ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ತುಂಬ ಚಿಕ್ಕವನು, ಆದ್ದರಿಂದ ಕೆಲವೇ ಕೆಲವು ಪದಗಳಲ್ಲಿ ಮಾತು ಮುಗಿಸ್ಬಿಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡಿಸೆಂಬರ್ 11ನೇ ತಾರೀಕಿಗೆ the devil ಬರ್ತಿದೆ. ನಾವೆಲ್ಲ ಸೇರಿ ಡೆವಿಲ್ the level next ಲೆವೆಲಿಗೆ ತೊಗೊಂಡೋಗೋಣ ಅಂತ ಕೇಳ್ಕೊತೀನಿ. ಹಾಗೆಯೇ ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಒಬ್ಬರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಅವರು ನನ್ನನ್ನು ಈ ಸಿನಿಮಾದಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹಾಗೆ ಒಂದು ಪಾತ್ರ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರಿಗಾಗಿ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಾಗೆ ಪ್ರಕಾಶ್ ಸರ್ಗೂ ತುಂಬ thank you sir. ನನ್ನಲ್ಲಿ ಆ ಒಂದು ಆಸಕ್ತಿನ ನೋಡಿ ನೀವು ನನಗೊಂದು ಅವಕಾಶ ಕೊಟ್ರಿ. ತುಂಬ thank you sir, thank you so much. And Tashwini ma'am also, thank you, thank you, thank you so much ma'am for everything and for all the opportunities you given me. And ಅಷ್ಟೇ, ಮತ್ತೊಮ್ಮೆ ಹೇಳ್ತೀನಿ, ಅದೇ ಡಿಸೆಂಬರ್ 11ಗೆ ಡೆವಿಲ್ ಬರ್ತಿದೆ. Thank you so much, thank you, thank you.
Thank you, thank you so much Yuvraj ಅವರು. ನೀವು ಹೇಳಿರೋ ಹಾಗೆ ಡೆವಿಲ್.